G S T ಎಲ್ಲ ಸೇರಿಸಿ ಸರಿ ಕೂಡ ಚೆನ್ನಾಗಿ. ನಮಸ್ಕಾರ, welcome to Rekha Malnad YouTube channel. ನನ್ನ ಹತ್ರ ಇರುವಂತ ಗೋಲ್ಡ್ ಪ್ಲೇಟೆಡ್ ಸಿಲ್ವರ್ ಜ್ಯುವೆಲರಿಗಳನ್ನ ನಿಮಗೆ ತೋರ್ಸಕ್ಕೆ ಇಷ್ಟಪಡ್ತಾ ಇದ್ದೀನಿ. ಹಾಗೆ ಇದರ ಬಿಲ್ಲು, ಗ್ರಾಮ್ ಎಷ್ಟಿದೆ ಅಂತ, ಅಮೌಂಟ್ ಎಷ್ಟಾಗಿದೆ ಅಂತ ಎಲ್ಲ ಡೀಟೇಲ್ಸ್ ಆಗಿ ಹೇಳ್ತೀನಿ. ಯಾರು ಸ್ಕಿಪ್ ಮಾಡ್ದಾಗೇನೆ ಈ ವಿಡಿಯೋನ ಫುಲ್ ಆಗಿ ನೋಡಿ. ಇಷ್ಟು ನನ್ನ ಹತ್ರ ಇರುವಂತ ಗೋಲ್ಡ್ ಪ್ಲೇಟೆಡ್ ಸಿಲ್ವರ್ ಜ್ಯುವೆಲರಿಗಳು. ಇದನ್ನ ಡೀಟೇಲ್ಸ್ ಆಗಿ ತೋರಿಸ್ತೀನಿ ನಿಮಗೆ ಒಂದೊಂದಾಗಿ. ಇದು ನೋಡಿ, ಜುಮ್ಕ ಬಂದು ತುಂಬಾ ಪುಟ್ಟದಾಗೂ ಇಲ್ಲ, ತುಂಬಾ ದೊಡ್ಡದಾಗೂ ಇಲ್ಲ, ಮೀಡಿಯಂ ಸೈಜ್ ಅಲ್ಲಿ ಇದೆ. ಈ ಜುಮ್ಕ ಬಂದ್ಬಿಟ್ಟು ಹನ್ನೆರಡು ಗ್ರಾಮ್ ಇದೆ, ಮೂರ್ ಸಾವಿರ ಆಗಿತ್ತು. ಇದನ್ನ ಬಿಲ್ ತೋರಿಸ್ತೀನಿ ನೋಡಿ. ಸಿಲ್ವರ್ ಜುಮ್ಕ ಬಂದ್ಬಿಟ್ಟು ಹನ್ನೆರಡು ಗ್ರಾಮ್ ಇದೆ, ಮೂರ್ ಸಾವಿರ ಆಗಿತ್ತು. ಚೆನ್ನಾಗಿದೆ ಅಲ್ವಾ? ಕೆಳಗಡೆ ಬೀಡ್ಸ್ ಬಂದಿದೆ. ನನ್ನ ಎಲ್ಲಾ ಜ್ಯುವೆಲರ್ಗಳಿಗೂ ಬೀಡ್ಸ್ ಬಂದಿರೋದ್ರಿಂದ ಇದು ಮ್ಯಾಚಿಂಗ್ ಆಗ್ತಾ ಇದೆ. ಜುಮ್ಕ ಹಾಕ್ಬಿಟ್ಟು ತೋರಿಸ್ತೀನಿ ನೋಡಿ. ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ? ತುಂಬಾ ದೊಡ್ಡದಾಗೂ ಇಲ್ಲ ಫೇಸ್ಗೆ, ತುಂಬಾ ಚಿಕ್ಕದಾಗೂ ಇಲ್ಲ, ಮೀಡಿಯಂ ಸೈಜ್ ಅಲ್ಲಿ ಇದೆ. ಇದು ಚೋಕರು ಲಕ್ಷ್ಮಿ ಪೆ ಇರುವಂತದ್ದು. ಇಲ್ಲಿ ಬೀಡ್ಸ್ಗಳು ಬಂದಿದೆ, ತ್ರೀ ಲೇಯರ್ಸ್ ಪರ್ಲ್ ಬಂದಿದೆ. ಇದು ಮೈಸೂರು ಸಿಲ್ಕ್ ಸ್ಯಾರಿಗಳಿಗೆ ಅಥವಾ ಕಾಟನ್ ಸ್ಯಾರಿಗಳಿಗೆ ತುಂಬಾನೇ ಚೆನ್ನಾಗಿರತ್ತೆ ಇದು ಹಾಕೊಂಡ್ರೆ. ಸಿಂಪಲ್ ಆಗಿದೆ. ಇದೊಂದು ಬ್ಲಾಕ್ ಬೀಡ್ಸ್ಗೆ ಅಂತ ತಗೊಂಡಿದ್ದೀನಿ. ಬಟ್ ಈ ಬ್ಯಾಕ್ ಸೈಡ್ ನನ್ಗೆ ಇಲ್ಲೊಂದು ಈ ತರ ಇನ್ನೊಂದು ಬರತ್ತಲ್ವಾ, ಆ ತರ ತಗೋಬೇಕಾಗಿತ್ತು. ಈ ತರ ಈ ಕಡೆ ಈ ಕಡೆ ಕೊಂಡಿರೋದು ತಗೊಂಡಿರೋದ್ರಿಂದ ನಾನು ಇದನ್ನ ಬ್ಲಾಕ್ ಬೀಡ್ಸ್ ನ ಕಟ್ ಮಾಡಿ ಎಕ್ಸ್ಟ್ರಾ ಸುರ್ಸಿ ಹಾಕ್ಸ್ಕೋಬೇಕು. ಇದೊಂದು ಸದ್ಯಕ್ಕೆ ಹಾಕಕ್ ಬರ್ತಾ ಇಲ್ಲ ನೋಡಿ. ಇದು ಬಂದ್ಬಿಟ್ಟು ಬಿಲ್ ತೋರಿಸ್ತೀನಿ ಎಷ್ಟಾಗಿದೆ ಅಂದ್ಬಿಟ್ಟು. ಇದು ಚೋಕರ್ ಬಂದ್ಬಿಟ್ಟು ಹದಿನೆಂಟು ಗ್ರಾಮ್ ಇದೆ. ಆಮೇಲೆ ಇದು ಪೆಂಡೆಂಟ್ ಬಂದ್ ಪೆನ್ ಪೆಂಡೆಂಟ್ ಬಂದಿಟ್ಟು ಟ್ವೆಲ್ ಗ್ರಾಮ್ ಫೈವ್ ಹಂಡ್ರೆಡ್ ಏನೋ ಮಿಲಿ ಏನೋ ಬರ್ದಿದ್ದಾರೆ. ಟೋಟಲ್ ಆಗಿ ಸೆವೆನ್ ತೌಸಂಡ್ ಆಗಿದೆ ಎರಡರಿಂದ, ಚೋಕರು ಮತ್ತೆ ಈ ಸ್ಮಾಲ್ ಲಕ್ಷ್ಮಿ ಪೆಂಡೆಂಟ್ ಇಂದ ಸೇರಿ ಸೆವೆನ್ ತೌಸಂಡ್ ಏನೋ ಬಿಲ್. ಚೋಕರ್ನ ಹಾಕ್ಬಿಟ್ಟು ತೋರಿಸ್ತೀನಿ ಹೇಗೆ ಕಾಣಿಸುತ್ತೆ ಅಂತ ನೋಡಿ. ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ? ನೋಡಿ, ಈ ಬೀಡ್ಸ್ ಕಲೆಕ್ಷನ್ ಅಲ್ಲಿ ದೊಡ್ಡದಾಗಿ ಬಂದಿದೆ ಲಕ್ಷ್ಮಿ ಪೆಂಡೆಂಟು, ಹಾಗೆ ಗ್ರೀನ್ ಬೀಡ್ಸ್ ಬಂದಿದೆ. ಇದಕ್ಕೆ ತುದಿಗ್ ಮತ್ತೆ ಇಲ್ಲಿ ಫ್ರಂಟ್ ಅಲ್ಲಿ ಮೋಪ್ಗಳು ಬಂದಿದೆ.
ಚೆನ್ನಾಗಿದೆ ಅಲ್ವಾ? ಇದು ಕೂಡ ಲಕ್ಷ್ಮಿ, ಈ ಕಡೆ ಪಿಕಾಕ್. ಎಲ್ಲಾ ಜ್ಯುವೆಲರಿ ಸಾಮಾನ್ಯವಾಗಿ ಲಕ್ಷ್ಮಿನೇ ಇದೆ ನಂದು. ನನಗೆ ಏಕ ಸ್ವಲ್ಪ ಲಕ್ಷ್ಮಿ ಪೆಂಡೆಂಟ್ ಇಲ್ಲ ಪಿಕಾಕ್ ಇರೋದು ತುಂಬಾ ಇಷ್ಟ ಆಗುತ್ತೆ. ಇದ್ರಲ್ಲಿ ಪಿಕಾಕ್, ಇಲ್ಲಿ ಪಿಕಾಕು ಬಂದಿದೆ, ಹಂಗೆ ಲಕ್ಷ್ಮಿನೂ ಬಂದಿದೆ. ಇದಕ್ಕೆ ಗ್ರೀನ್ ಬೀಡ್ಸ್ ಬಂದಿದೆ, ಗ್ರೀನ್ ಅಂಡ್ ವೈಟ್ ಕಾಂಬಿನೇಷನ್ ಅಲ್ಲಿ. ಇಲ್ಲಿ ಎರಡು ಲಕ್ಷ್ಮಿ ಬಂದಿದೆ, ಈ ಕಡೆ ಒಂದು, ಈ ಕಡೆ ಒಂದು. ಆ, ಇದು ಬೀಡ್ಸ್ ಬಂದು ನಾನು ಸ್ಯಾರಿ ಸೆಲೆಕ್ಷನ್ ಮಾಡಿಸಿ ಹಾಕೊಂಡಿರೋದು ಒಂದು ಪಿಂಕ್ ಸ್ಯಾರಿಗೆ. ಇಲ್ಲಿ ಯಾವ್ದಾದ್ರು ನಾವು ನಮ್ ಸ್ಯಾರಿ ಮ್ಯಾಚಿಂಗು ಬೀಡ್ಸ್ ಗಳನ್ನ ನಾವು ಚೇಂಜ್ ಮಾಡ್ಕೋಬಹುದು, ನಮ್ಗೆ ಯಾವ್ದು ಬೇಕೋ ಅದನ್ನ. ಇದೊಂದು ತುಂಬಾನೇ ಚೆನ್ನಾಗಿದೆ ನೋಡಿ. ಈ ಪೆಂಡೆಂಟ್ ಬಂದ್ಬಿಟ್ಟು ಫಾರ್ಟಿ ಒನ್ ಗ್ರಾಮ್ ಇದೆ, ಹಾಗೆ ಟೆನ್ ತೌಸಂಡ್ ಸಮಥಿಂಗ್ ಆಗಿದೆ. ಇದು ಸಪ್ರೇಟ್ ಆಗಿ ಬಂದಿದೆ. ಮೋಪು ಮೋಪು ಬಂದ್ಬಿಟ್ಟು ಆ ತರ್ಟೀನ್ ಗ್ರಾಮ್ ಇದೆ. ತರ್ಟೀನ್ ಗ್ರಾಮ್ಗೆ ತ್ರೀ ತೌಸಂಡ್ ಸಮಥಿಂಗ್ ಹಾಕಿದ್ದಾರೆ. ಇದು ಬೀಡ್ಸ್ ಬಂದು ಎಕ್ಸ್ಟ್ರಾ, ಇದನ್ನ ನಾವು ಎಕ್ಸ್ಟ್ರಾ ಬೇರೆ ಶಾಪ್ಗಳಲ್ಲಿ ತಗೊಂಡಿದ್ದು, ಜ್ಯುವೆಲರಿ ಶಾಪ್ ಅಲ್ಲಿ ತಗೊಂಡಿಲ್ಲ. ಬೀಡ್ಸ್ ಅಂತ ಎಕ್ಸ್ಟ್ರಾ ಅಂಗಡಿಗಳಿರತ್ತಲ್ವಾ, ಅಲ್ಲಿ ತಗೊಂಡು ಹಾಕ್ಸಿರೋದು. ನಮ್ಗೆ ಯಾವ್ದು ಸ್ಯಾರಿ ಮ್ಯಾಚಿಂಗ್ ಬರಬೇಕೋ ಆ ಸ್ಯಾರಿ ಮ್ಯಾಚಿಂಗ್ ಅವ್ರು ಹಾಕೊಡ್ ಹಾಕೊಡ್ತಾರೆ. ಹಾಕಿ ತೋರಿಸ್ತೀನಿ ಹೇಗೆ ಕಾಣಿಸುತ್ತೆ ಅಂತ. ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ? ಇದೊಂದು ಪೆಂಡೆಂಟು ಗೋಲ್ಡ್ ಪ್ಲೇಟೆಡ್ ಸಿಲ್ವರ್ ಜ್ಯುವೆಲರಿಗಳಲ್ಲಿ. ಇದು ಕೂರ್ಗ್ ಡಿಸೈನ್ ಅಂತ ಹೇಳ್ತಾರೆ. ಅಲ್ಲಿ ಕೂರ್ಗು ಸೈಡ್ ಅಲ್ಲಿ ಜಾಸ್ತಿ ಇದನ್ನು ಯೂಸ್ ಮಾಡ್ತಾರೆ. ಇದರ ವೇಟ್ ನನಗೆ ಅದು ಸರಿಯಾಗಿ ಗೊತ್ತಿಲ್ಲ, ಬಟ್ ಇದು ತಗೊಳ್ಬೇಕಾದ್ರೆ ಫೋರ್ ತೌಸಂಡ್ ಆಗಿತ್ತು ಟೂ ಇಯರ್ಸ್ ಬ್ಯಾಕ್. ಇದನ್ನ ಚೇಂಜ್ ಮಾಡ್ಕೋಬಹುದು ಈ ತರ ಕ್ರಿಸ್ಟಲ್ ಬೀಡ್ಸ್ ಗಳಿಗೆ. ನೋಡಿ, ಈ ತರ ಯಾವ್ದಕ್ಕಾದ್ರೂ ನಾವು ಹಾಕೋಬಹುದು ಸ್ಯಾರಿ ಮ್ಯಾಚಿಂಗ್ ಬೀಡ್ಸ್ ಗಳಿಗೆ. ಕಾಟನ್ ಸ್ಯಾರಿಗಳಿಗೆ, ಈ ತರ ಸಿಂಪಲ್ ಸ್ಯಾರಿಗಳಿಗೆ ತುಂಬಾನೇ ಚೆನ್ನಾಗಿರತ್ತೆ ಇದು. ಹಾಕ್ಬಿಟ್ಟು ತೋರಿಸ್ತೀನಿ ನೋಡಿ, ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ? ಇದೊಂದು ಡೈಲಿ ಯೂಸ್ಗೆ ಅಂತ ನಾನು ತಗೊಂಡಿರುವಂತದ್ದು ಮಾಂಗಲ್ಯ ಚೈನು. ಈ ತರ ಹಗ್ಗದ ಮುರಿ ಅಂತಾರಲ್ಲ, ಅದು ಗಟ್ಟಿಯಾಗಿದೆ. ಮಧ್ಯೆ ಈ ತರ ಬ್ಲಾಕ್ ಬೀಡ್ಸ್ ಬಂದಿದೆ. ಇದು ಬಂದು ಜಿ ಎಸ್ ಟಿ ಎಲ್ಲ ಸೇರಿ ಆ, ಸಂಜಯ್ ಜ್ಯುವೆಲರಿಯಲ್ಲಿ ಅವ್ರ ಈ ಕಡೆ ಬಿಲ್ಲನ್ನ ತೆಗೆದು ಇಲ್ಲಿ ಅಂಟಿಸಿ ಕೊಟ್ಟಿದ್ದಾರೆ. ಏಟ್ ತೌಸಂಡ್ ಫೈವ್ ಹಂಡ್ರೆಡ್ ಏನೋ ಆಗಿತ್ತು. ಇದು ಗ್ರಾಮ್ ಬಂದ್ಬಿಟ್ಟು ತರ್ಟಿ ಟೂ ಗ್ರಾಮ್ ಅನ್ಸುತ್ತೆ. ಇಲ್ಲಿ ಕರೆಕ್ಟಾಗಿ ಕೊಟ್ಟಿಲ್ಲ, ಇಲ್ಲಿ ಅಂಟಿಸಿದ್ದಾರೆ ಬಿಲ್ಲು.
ಮಾಂಗಲ್ಯ ಸರ ಡೈಲಿ ಯೂಸ್ಗೆ ಅಂತ ತಗೊಂಡಿರೋದು, ಅಥವಾ ಈ ಥರ ಸಿಂಪಲ್ ಸ್ಯಾರಿಗಳಿಗೆ ನಾನು ಒಂದೊಂದ್ಸರಿ ಹಾಕೊಂತೀನಿ. ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ? ನೋಡಿದ್ರಲ್ಲ, ಇಷ್ಟು ನನ್ನ gold plated silver jewellery, pure ninety two point five silver jewellery ಆಗಿದ್ದಾವೆ. ಮತ್ತು ನಾನು ತುಂಬಾನೇ ನಿಜ ಹೇಳ್ಬೇಕು ಅಂದ್ರೆ ಆರ್ಟಿಫಿಷಿಯಲ್ ಜ್ಯುವೆಲರಿಗೆ ತುಂಬಾನೇ ದುಡ್ಡು ಆಗ್ತಾ ಇದೆ. ಈಗ ಸಿಲ್ವರ್ ಜ್ಯುವೆಲರಿ, ಅದನ್ನ ಆರ್ಟಿಫಿಷಿಯಲ್ ಜ್ಯುವೆಲರಿಗಳಿಗೆ ಇವಾಗ ಜಾಸ್ತಿ ಇನ್ವೆಸ್ಟ್ ಮಾಡ್ತಾ ಇಲ್ಲ ನಾನು. ಯಾಕಂದ್ರೆ ಸಿಲ್ವರ್ ಜ್ಯುವೆಲರಿ ಇವು ರಿಟರ್ನ್ಸ್ ಆಗತ್ತೆ ನಮ್ಗೆ. ಬೇಡ ಅಂತ ಅಂದಾಗ್ಲೂ ಒಂದು ಐದು ವರ್ಷ ಬಿಟ್ಟು ಹತ್ತು ವರ್ಷ ಬಿಟ್ಟು ನಾವು ರಿಟರ್ನ್ಸ್ ಕೊಟ್ಟಾಗ್ಲೂ ಕೂಡ ನಮ್ಗೆ ಅದು ವೇಸ್ಟ್ ಅಂತ ಅನ್ಸಲ್ಲ. ನಮ್ ಕಲರ್ ಕಲರ್ ಹೋಗಿಲ್ಲ. ಆಕ್ಚುಲಿ ನಾನು ತಗೊಂಡಿವಾಗ ಎಲ್ಲಾ ಜ್ಯುವೆಲರಿಗಳನ್ನು ಒಂದೊಂದು ಟೂ ಇಯರ್ಸ್ ಆಗಿದೆ, ಒಂದೊಂದು ತ್ರೀ ಇಯರ್ಸ್ ಆಗಿದೆ. ಒಂದ್ ಇಲ್ಲಿವರೆಗೂ ಕಲರ್ಸ್ ಹೋಗಿಲ್ಲ. ನಾನು ಬೇರೆ ಬೇರೆ ಕಡೆ ಎಲ್ಲ ತಗೊಂಡಿದ್ದೀನಿ ಜ್ಯುವೆಲರಿ, ಒಂದೇ ಕಡೆ ಏನು ತಗೊಂಡಿಲ್ಲ, ಬೇರೆ ಬೇರೆ ಶಾಪ್ಗಳಲ್ಲಿ ತಗೊಂಡಿದ್ದೀನಿ. ಬಟ್ ಏನು ಕಲರ್ ಏನು ಅಷ್ಟು ಅನ್ಸಿಲ್ಲ. ಕಲರ್ ಹೋದ್ರೂ ಕೂಡ ರೀಪಾಲಿಶ್ ನಾವು ಮಾಡಿಸ್ಕೋಬಹುದು. ನನ್ನ ಪ್ರಕಾರ ನಾವೇನು ಆರ್ಟಿಫಿಷಿಯಲ್ ಜ್ಯುವೆಲರಿಗಳಿಗೆ ಇನ್ವೆಸ್ಟ್ ಮಾಡೋದು, ಈ ತರ ಸಿಲ್ವರ್ ಜ್ಯುವೆಲರಿಗಳನ್ನ ತಗೋಬಹುದು ಅಂತ ನನ್ಗನ್ಸತ್ತೆ. ಸ್ವಲ್ಪ ದುಡ್ಡು ಜಾಸ್ತಿ ಆಗೇ ಆಗತ್ತೆ. ವಿಡಿಯೋ ಇಷ್ಟವಾದ್ರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಇನ್ನೂ ಹೆಚ್ಚಿನ ವಿಡಿಯೋಗೋಸ್ಕರ ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.